ಮೊಬೈಲ್ ಟೆಕ್ ಇನ್ ಕನ್ನಡ ಯೂಟ್ಯೂಬ್ ಚಾನೆಲ್ಗೆ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ ಶೇರ್ ಮಾಡಿ ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಎಲ್ಲ ವೀಕ್ಷಕರಿಗೂ ಸ್ವಾಗತ ಮತ್ತೊಮ್ಮೆ ಸ್ವಾಗತ ಇವತ್ತು ನಾನು ನಿಮ್ಮ ಗೆಳೆಯ ಇವತ್ತು ನಾನು ಮಾಡ್ತಿರುವಂತ ಟ್ಯೂಟೋರಿಯಲ್ ಸರಿ ನಾನು ನಿಮ್ಮ ಗೆಳೆಯ ಸುಹಿಲ್ ಮಾಡ್ತಿರುವಂತ ಟೂಟೋರಿಯಲ್ಲು ಜೀಶೋ ಪ್ಲಸ್ ಪಾರ್ಟ್ ಫೈ ಅಲ್ಲಿ ಒಂದು ಟಿ ಟಿ ಎಸ್ ಬಗ್ಗೆ ತೋರಿಸ್ಕೊಡ್ತೀನಿ ಆ ಟಿ ಟಿ ಎಸ್ ಏನಂದ್ರೆ ಜೀಶೋ ಆನ್ ಮಾಡ್ತಾ ಇದ್ದೀನಿ ನೋಟಿಫಿಕೇಶನ್ ರೀಡಿಂಗ್ ಸೆಟ್ಟಿಂಗ್ ಸಾರಿ Scenario reading, chatmet reading, notification, scenario adaptive TTS configurations. scenario adaptive TTS configurations. TTS TTS config, TTS settings, second TTS settings. Main TTS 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 region, secondary DTN scenario adaptive TTS configurations. Scenario Adaptive Notification Reading T T S settings, reading mode TTS settings chat messages auto reading TT, automatic browsing TTS setting, character by character browsing mode TTS set, colour info TTS setting, time announcement TTS setting, voice assistant responses TTS, focus monitoring TTS setting, scenario attacking. Scenario focused voices, top pop hip hop, chat, mess, reading mode, TTS, note, scenario, notification, notification, notification reading setting. settings, select TTS engine, secondary TTS engine, TTS rate accelerate, TTS volume, TTS rate 50, TTS up, TTS pitch 50 available audio channel media available TTS, Mima YouTube in the notification, ಬೇರೆ ರೀಡ್ ಈಗ ಪರ್ಟಿಕ್ಯುಲರ್ ಆಗಿ ನೀವು ಅಲ್ಲಿ ಎಲೆಕ್ಟ್ರೈನ್ಸ್ ಎಲ್ಲ ಯೂಸ್ ಮಾಡ್ತಿರ್ತೀರಾ ಎಲೆಕ್ಟ್ರೈನ್ಸ್ ಬಿಟ್ಟು ಬೇರೆ ಟಿ ಟಿ ಎಸ್ ಸ್ಯಾಮ್ಸಂಗ್ ಟಿ ಟಿ ಎಸ್ ಆಗಿರ್ಬೋದು ಗೂಗಲ್ ಆಗಿರ್ಬೋದು ಬೇರೆ ಯಾವ್ದು ಟಿ ಟಿ ಎಸ್ ರೀಡ್ ತರ ನೀವು ಇದರಲ್ಲಿ ಇಟ್ಕೋಬಹುದು ಮೋಡ್ ಟಿ ಇದು ಕೂಡ ಸೇಮ್ ಆಗಿರುತ್ತೆ ಎಲ್ಲ ಕೂಡ ಇಲ್ಲಿರುವ ಇದರ ಉದ್ದೇಶ ಏನಂದ್ರೆ ನೀವು ವಾಟ್ಸ್ಆಪ್ ಅಲ್ಲಿ ವಾಟ್ಸ್ಆಪ್ ಅಲ್ಲಿ ಗ್ರೂಪ್ ಮತ್ತೆ ಚಾರ್ಟ್ ಸಪ್ರೇಟ್ ಟಿ ಟಿ ಎಸ್ ರೀಡ್ ಮಾಡೋ ತರ ಇಟ್ಕೋಬಹುದು ಯಾವ ಸಮಯದಲ್ಲಿ ಅಂದ್ರೆ ವಾಟ್ಸ್ಆಪ್ ಅಲ್ಲಿ ಸಪ್ರೇಟ್ ಚಾರ್ಟ್ ಮೆಸೇಜ್ ಬಂದ್ರೆ ಒಂದು ಟಿ ರೀಡ್ ಎಸ್ ರೀಡ್ ಮಾಡೋತರ ಗ್ರೂಪ್ ಬಂದ್ರೆ ಒಂದು ಟಿ ಟಿ ಎಸ್ ರೀಡ್ ಮಾಡೋತರ ಇಟ್ಕೋಬಹುದು ನೀವು ಇದಂತೂ ಗೊತ್ತೇ ಇದೆ ನಿಮಗೆ ಕ್ಯಾರೆಕ್ಟರ್ ಎಸ್ ಇದೇನಂದ್ರೆ ನಿಮಗೆ ಫೋನ್ ಬಂದಾಗ ಸಿಮ್ ಒಂದ್ ಸಿಮ್ ಟು ಸಿಮ್ ಒನ್ಗೂ ಟು ಒಂದು ಟಿ ಟಿ ಎಸ್ ಎಲೆಕ್ವೆನ್ಸ್ ಯಾವ್ದು ಬೇಕಾದ್ರೂ ಇಟ್ಕೋಬಹುದು ಟೈಮ್ ಅನೌನ್ಸ್ಮೆಂಟ್ಗೆ ಈಗ ಇಲ್ಲಿ ಈ ತರ ತ್ರೀ ಫೋರ್ಟಿ ಫೋರ್ ತೋರಿಸ್ತಾ ಇದೆ ಅದು ಬಿಟ್ಟು ನಿಮ್ಗೆ ಎಲೆಕ್ವೆನ್ಸ್ ಬಿಟ್ಟು ನಂತರ ಎಲೆಕ್ವೆನ್ಸ್ ಅಲ್ಲಿ ತ್ರೀ ಟೈಮ್ ಅನೌನ್ಸ್ ಮಾಡ್ತಾ ಇದೆ ನಿಮಗೆ ಬೇರೆ ಟೀಟೇಸ್ ಬೇಕಾದ್ರೆ ಇಲ್ಲಿ ಇಟ್ಕೋಬಹುದು ವಾಯ್ಸ್ ಅಸಿಸ್ಟೆಂಟ್ ಅಂದ್ರೆ ಈ ಜಮೀನಾಯ್ತರಾನೆ ಜೀಶೋ ಒಳಗಡೆ ಒಂದು ಅಪ್ಲಿಕೇಶನ್ ಇದೆ ಅದಕ್ಕೂ ಕೂಡ ಬೇರೆ ಟಿ ಟಿ ಎಸ್ ಇಟ್ಕೋಬಹುದು ಅಂತ ತೋರಿಸ್ತಾ ಇದೆ ಬ್ಯಾಕ್ ಪತ್ತೀನಿ ಮತ್ತೆ ಸೆಟ್ಟಿಂಗ್ ಹೋಗಿ ನಿಮಗೆ ಬ್ಯಾಕ್ ಸೆಟ್ಟಿಂಗ್ ಅಲ್ಲಿ ಈಗ ನಾವು ಲೆಫ್ಟ್ ರೈಟ್ ಲೆಫ್ಟ್ ಸ್ವೈಪ್ ಮಾಡ್ತೀವಲ್ಲ ಅದ್ರಲ್ಲಿ ಲೆಫ್ಟು ರೈಟ್ ಅಲ್ಲಿ ಫೀಡ್ಬ್ಯಾಕ್ ಫೀಡ್ ಪ್ಯಾಕ್ ಸರಿ ಫೀಡ್ಬ್ಯಾಕ್ ಸೆಟ್ಟಿಂಗ್ ಅಂದರೆ ಇದರಲ್ಲಿ ಬೇಕಾದಷ್ಟು ಸೌಂಡ್ ಸ್ಕೀಮ್ ಇದಾವೆ ಈಗ ಫೀಡ್ ಪ್ಯಾಕ್ ಚೇರ ಸ್ವೈಪ್ ಮಾಡಿದಾಗ ಟಾಗ್ ಬೆಕಲ್ ಹಿಂಗೆ ಟಕ್ ಟಕ್ ಅಂತ ಸೌಂಡ್ ಬರುತ್ತೆ ಇದರಲ್ಲಿ ಬೇಕಾದಷ್ಟು ಟಗ್ ಬೆಕಲ್ ಒಂದು ಮಾತ್ರ ಇದೆ ಇದರಲ್ಲಿ ಬೇಕಾದಷ್ಟು ಇದೆ ನಾನು ತೋರಿಸ್ತೀನಿ ಡೌನ್ಲೋಡ್ ಮಾಡಿ ಒಂದು ಸೌಂಡ್ ಶಾವಂತ್ ಫೀಡ್ಬ್ಯಾಕ್ ಚಾಯ್ ಸೌಂಡ್ ಸ್ಕೀಮ್ ಸೆಚ್ ಶಾವಂತ ಸ್ಕೀಮ್ ಶೆಕ್ ಜಿ ಮೇಕ್ಸ್ ಜಾಬ್ ಸಾವಂತ್ ಜಿ ಬಾಯ್ ದೋಡ್ ಜಾಬ್ ಇದು ನಾನು ಡೌನ್ಲೋಡ್ ಮಾಡಿರುವಂತ ಪ್ರಿಟಿಯಲ್ ಸೌಂಡ್ ಸೌಂಡ್ ಸ್ಕೀಮ್ ಸೆಟ್ಟಿಂಗ್ಸ್ ಚೇಂಜ್ ಮೇಟ್ಸ್ ವಾಟರ್ ಡ್ರಾಪ್ ಸೌಂಡ್ ಸ್ಕೀಮ್ ಮ್ಯಾನೇಜರ್ ಡೌನ್ಲೋಡ್ ಮಾಡಿ ಸೌಂಡ್ ಸ್ಕೀಮ್ ನಾನು ಬೇರೆ ಯಾವುದಾದರೂ ಡೌನ್ಲೋಡ್ ಮಾಡಿ ತೋರಿಸ್ತೀನಿ ನಿಮಗೆ ಇಲ್ಲಿ ಡೌನ್ಲೋಡ್ मोर ಸೌಂಡ್ ಥೀಮ್ ಸೌಂಡ್ ಥೀಮ್ ಇದ್ರ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ ಬೇರೆ ಯಾವುದಾದರೂ ಸೌಂಡ್ ಸ್ಕೀಮ್ ಡೌನ್ಲೋಡ್ ಮಾಡಬೇಕಂದ್ರೆ ಇಲ್ಲಿ ನಾನು ಬ್ಲೂಟೂತ್ ಆಫ್ ಮಾಡಿದೋ ಸಾರಿ ಮ್ಯೂಡ್ ಫ್ಲೈಟ್ ಮೋಡ್ ಇಟ್ಿರೋದ್ರಿಂದ ಬರಲ್ಲ ನಾನು ಸ್ಲೈಡ್ ಮಾಡ್ತಿದ್ದಿಂದ ತಗದು ನಿಮಗೆ ತೋರಿಸ್ತೀನಿ ಓ ಬಟ್ ಇವಾಯೋ ದೋಸ್ ಫ್ಲಿಕ್ ದಿಸ್ ಕನ್ट्रोल ದ ಅಪ್ ಟು ಆಪ್ ಇಸ್ ಪರ್ಫೆಕ್ಟ್ ಮ್ಯಾನ್ ದಿಸ್ ಸ್ಲಿಪ್ ವಿಪ್ ವೈಪ್ ಸ್ಲೈಡ್ ವೋಟ್ ಟ್ಯಾಪ್ ಅಟ್ 올 ಟು ಓಪನ್ ಆಹ್ ನಾನು ನಿಮಗೆ ತೋರಿಸ್ತೀನಿ ನೆಟ್ವರ್ಕ್ ಬರುತ್ತೆ ಓ ಬಾಗಿ ವಾಯೋ app 100 Main menu. screen reader set sound scheme sound scheme enter keyword connection reset sound scheme feedback. navigate feedback haptic haptic download sound scheme map download more sound themes download more sound scheme sound scheme sound scheme enter keyword text box HTML head title 404 not found sound scheme. Enter Keyword Text, HTML, Sound Scheme, Enter Keyword Text, Sound Scheme, HTML, Sound Scheme, Enter key HTML HTML, Feedback setting. Haptic Feedback, Haptic Navigator, Haptic hap, Sound, Sound Scheme, Applications, Where, Where, Sound Download More Sound Themes, you do. Sound yeah, नेटवर्क ऑफ ಮಾಡಿ ஆன் ಮಾಡಿದिवला ಹಾಗಾಗಿ ಆ ತರತೆ ನಾನು ಸ್ವಲ್ಪ ಕ್ಲೋಸ್ ಆಲ್ ಮಾಡಿ ಟೆಸ್ಟ್ ಮಾಡ್ತೀನಿ ರೀಸರ್ಚ್ ಆಪ್ ಫೀಡ್ಬ್ಯಾಕ್ ರೀಸರ್ಚ್ ಕ್ಲೋಸ್ ಟೇಬಲ್ ಆಫ್ ಕ್ಲೋಸ್ ಅನನ್ ಸ್ಥಿತಿ ಟ್ರಾಕ್

dot 717 multi-sound underscore joy apple dot sp sumna scroll martini duck samson talk back underscore beep dot sam dot dot duck duck samson talk duck keep the sound ಸಾಮ್ ಟೀಮ್ ರೋಡ್ ಸಿಕ್ಕಿದೆ ಇದ್ರ ಮೇಲ್ ಟೈಪ್ ಮಾಡ್ತೀನಿ ಡೌನ್ಲೋಡ್ ಮಾಡ್ತೀನಿ ಇಂಪೋರ್ಟ್ ಕೊಡಬೇಕಾಗುತ್ತೆ ಓಕೆ ಹೇಳ್ಕೊಡ್ತೀನಿ ಫೀಡ್ಬ್ಯಾಕ್ ಸಿಟ್ಟಿಂಗ್ ಇಲ್ಲಿಂದ ಫೀಡ್ ಟೈಟ್ ಸರಿ ಸಾಮ್ ಪೀ ಸ್ಟೀಮ್ ಇದ್ರ ಮೇಲೆ ಟ್ಯಾಪ್ ಮಾಡ್ತೀನಿ ಅದು ಸಿಗುತ್ತೆ ಡೌನ್ಲೋಡ್ ಮಾಡಿರೋದು

Sub sound sound add more and, under, and, and, underscore underscore I don't download, and download. underscore sound zifa that is overwrite sound cancel okay resource manager feedback settings feed sound feedback check sound applications where sound effects effects review review. Da, A sound settings sound scheme manager download more Sound, sub, and more, and run, and run. Multisound underscore one. Uh. Dot keep the sound via underscore. Duck Samsung talkback underscore note. Dot Sam, Samsung download. Sounds, Samsung sound scheme on the Northern dot Sound import, sound import, cancel, okay. Resource manager, feedbacks, navigate, sound scheme. Sub applications, sound scheme. Sound theme Aurora. Sound, sound, sound theme Aurora checked Multi sound unchecked, dynamite unchecked, mix unchecked, if unchecked, R unchecked, and run check, default unchecked, Andron, Arun, if an mix and run R on Mix unchecked Dynamite uncheck. multi-sound unchecked. Sound theme Aurora check. The Samsung talkback of feedback set 30. See him back a on the sound one day. Applic sound applic sound app sound download haptic haptic feed app down sound sound. ಇಲ್ಲಿ ನಾನು ಒಂದಷ್ಟು ಹಿಂದೆ ಡೌನ್ಲೋಡ್ ಮಾಡಿರುವಂತ ಇದಾವೆ ನಾನು ತೋರಿಸ್ಕೊಡ್ತೀನಿ ನೋಡಿ ಇದ್ರ ಮೇಲೆ ಕ್ಲಿಕ್ ಮಾಡ್ತೀನಿ ಮುಂಚೆ ಡೌನ್ಲೋಡ್ ಮಾಡಿದ್ದೆ ನಾನು Feedback settings. Applic sound scheme application sound Doubt. haptic feedback sound. sound scheme settings Doubt. applications where additional sound scheme Doubt. smooth screen read sound sound Doubt. Samsung Talk. smooth screen new sound click unchecked feedback settings. applic sound sound download hop haptic feedback Check. download more sound themes sound, the sound scheme manager sound scheme manager idrali na win download sounds sound new sound. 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 And ara Nodi. And ara Eva. and ara ivella sound scheme name mix, mix dynamite dynamite increment click martin nodana jadota dynamite close dynamite import edge import scanning in progress slash <laughs> <laughs> zero dynamite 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 close scroll down scroll page Sound Scheme Manager. New sound click. Dot smooth screen. Feedback settings. Sound. Sound. Dump. Haptic. Feedback. Haptic. Haptic. Dot sounds. Sound scheme settings. Applications where additional sound effects are. Sound scheme. New sound click. Sound scheme. Dot Samsung. Dot smooth. New sound click. Dot. Dot. ಸರಸ್ ತರದ್ ಇದೆ ನಾನು ಇದು ಇವತ್ತು ಸ್ಯಾಮ್ಸಂಗ್ ಇದು ವಿಶೋ ಒಳಗಡೆ ಟಿ ಟಿ ಸೆಟ್ಟಿಂಗ್ ಅಲ್ಲಿ ಫೀಡ್ಬ್ಯಾಕ್ ಸೆಟ್ಟಿಂಗ್ ಬಗ್ಗೆ ತಿಳಿಸಿಕೊಂಡಿದ್ದೀನಿ ನೆಕ್ಸ್ಟ್ ಅಲ್ಲಿ ಇನ್ನಷ್ಟು ಜಿಶೋ ನ ವೈಶಿಷ್ಟ್ಯಗಳ ಬಗ್ಗೆ ಖಂಡಿತವಾಗ್ಲೂ ತಿಳಿಸ್ಕೊಡ್ತೀನಿ ನೀವು ಇಂಟ್ರೆಸ್ಟ್ ಕೊಟ್ಟು ಹೆಚ್ಚಿನದಾಗಿ ನ ವೀಕ್ಸ್ ವಾಚ್ ಮಾಡಿ ಲೈಕ್ ಮಾಡಿ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ತಪ್ಪಿದ್ರೆ ತಿಳಿಸಿ ನಾನು ಇದರಲ್ಲಿ ಸ್ವಲ್ಪ ಆಟಾಡಿದ್ದೀನಿ ಅಂತ ಅನ್ಕೊಂಡಿದ್ದೀನಿ ದಯವಿಟ್ಟು ಯಾರೋ ಅನ್ಯತಾ ಭಾವಿಸ್ಬಾರ್ದು ಧನ್ಯವಾದಗಳು ನಿಮ್ಗೆಲ್ರಿಗೂ ಇಂದಿನ ಎಲ್ಲ ಟ್ಯೂಟೋರಿಯಲ್ಗಳಿಗೂ ಇದೇ ರೀತಿ ರೆಸ್ಪಾನ್ಸ್ಗಳನ್ನ ಮಾಡ್ತಾ ಹೋಗ್ತಿದ್ರಾ ತುಂಬ ತುಂಬ ಧನ್ಯವಾದಗಳು ಥ್ಯಾಂಕ್ ಯು ಸ್ನೇಹಿತರೆ ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಎಂದು ನಾವು ಭಾವಿಸಿದ್ದೇವೆ ಹಾಗಾದರೆ ಮತ್ತೆ ಏಕೆ ತಡ ಮಾಡುತ್ತೀರಾ ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ ಹಾಗೆ ಲೈಕ್ ಮಾಡಿ ನಮ್ಮ ಚಾನಲ್ಗೆ ಹೊಸಬರಾಗಿದ್ದಲ್ಲಿ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ಮೂಲಕ ನಮಗೆ ತಿಳಿಸಿ